2 ವರ್ಷ ಬರಗಾಲ ಬಿದ್ರು ಮೇವಿನ ಬಡಿಗಳು ನಮ್ಮ ಕೊಪ್ಪಳಲ್ಲೇ ಇದ್ವು. ಹಾಗೆ ತುಂಬಾ ಜೋಳ ಇದ್ವು, ಕಡಸು ತುಂಬಾ ಬತ್ತಿದ್ದು, ಅಕ್ಕಡಿ ಕಾಳಿನ ಮೂಡಿಗಳಿದ್ವು. ಅಷ್ಟೇ ಅಲ್ಲ, ಬಂಗಾರ ಬೆಳ್ಳಿ ಮನೆಯಲ್ಲಿತ್ತು ಅಂತೇಳಿ ನಮ್ಮ ಯಜಮಾನರು ಮಾತಾಡಿದ್ದನ್ನು ನಾವು ಕೇಳಿದ್ದೇವೆ. ಮತ್ತೆ ಅಷ್ಟು ಸಮೃದ್ಧಿ ಆದಂತ ಒಕ್ಕಲ್ತನ, ಸಾಲನೂ ಇಲ್ಲ, ರೈತನಿಗೆ ಸಾವು ಇದ್ದಿಲ್ಲ. ಇದು ಬದಲಾವಣೆ ಬಂದದ್ದು ಯಾಕೆ? ಈ ದೇಶದ ಜನಸಂಖ್ಯೆ ಬೆಳೀತಾ ಹೋದಂಗೆ ನಾವು ಆಹಾರ ಧಾನ್ಯವನ್ನ ಬೆಳೆಯಲೇಬೇಕನ್ನೋ ಒಂದು ಸರ್ಕಾರದ ಮಾತಿಗೆ ಜೋತು ಬಿದ್ದು ಅವ್ರ ಮಾತು ಕೇಳಿ ಆಹಾರ ಧಾನ್ಯವನ್ನು ಹೆಚ್ಚೆಚ್ಚು ಬೆಳೆದ್ವಿ. ಹೆಚ್ಚು ಹೆಚ್ಚು ಬೆಳೆದ ಮೇಲೆ ಹೆಚ್ಚು ಹೆಚ್ಚು ಶ್ರೀಮಂತ ಆಗ್ಬೇಕಾಗಿತ್ತು.
ಬಡವ್ರು ಯಾಕಾದ?
ಬಡತನ ಯಾಕೆ ಬಂತು? ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬೆಳೆದು ಸಾಲದಲ್ಲೇ ಸಾಯುವಂತ ಪರಿಸ್ಥಿತಿ ನಿರ್ಮಾಣ ಯಾಕಾತು? ಇದೆಲ್ಲೋ ತಪ್ಪಿದೇವಲ್ಲ ನಾವು, ತಪ್ಪೇನು ಮಾಡಲಿಲ್ಲ. ಈಗ 140 ಕೋಟಿ ಜನರ ಹಸುವನ್ನ ನೀಗಿಸಿದ್ದೇವೆ. 140 ಕೋಟಿ ಜನ 2 ವರ್ಷ ಕುಂತುಂಡ್ರು ಸವಿದಷ್ಟು ಆಹಾರ ಧಾನ್ಯವನ್ನ ಬೆಳೆದವೆ ಅಂತ ಹೇಳಿದ್ರೆ ಈ ನಾಡಿನ, ಈ ದೇಶದ ಜನರ ರೈತರ ಶ್ರಮ ಅದು, ಹುಡುಗಾಟ ಅಲ್ಲ. ಅತಿವೃಷ್ಟಿಯಿಂದ ಹಾಳಾಗ್ತವೆ, ಬರಗಾಲದಿಂದ ಹಾಳಾಗ್ತವೆ, ಯಾವುದೇ ರೀತಿ ಭದ್ರತೆ ಇಲ್ಲ. ಊಟ ಮಾಡ್ತಕ್ಕಂಥವನಿಗೆ ಆಹಾರ ಭದ್ರತೆ ಕಾಯ್ದೆಯನ್ನು ಜಾರಿಗೆ ತಂತು ಸರ್ಕಾರ. ಬೆಳೆಯುವವನಿಗೆ ಭದ್ರತೆಯನ್ನು ಯಾಕೆ ಕೊಡ್ಲಿಲ್ಲ? ಇದು ಪ್ರಶ್ನೆ. ರೈತನೇ ರಾಷ್ಟ್ರದ ಬೆನ್ನೆಲುಬು ನಿಜ. ಭಾಷಣಕ್ಕೆ ಮಾತ್ರ ಉಪಯೋಗ ಮಾಡಿಕೊಂಡು ನಮ್ಮ ಮೇಲೆ ಸವಾರಿ ಮಾಡ್ತಕ್ಕಂಥ ಸರ್ಕಾರಗಳು ಆ ಹಸುವನ್ನು ನೀಗಿಸಿರ್ತಕ್ಕಂಥ ರೈತನ ನೋವಿಗೆ ಸ್ಪಂದನೆ ಮಾಡ್ದಾನೆ ಎಲ್ಲ ದುಬಾರಿ ಬೀಜ ಗೊಬ್ಬರಗಳನ್ನು ತಂದು ಭೂಮಿಗೆ ಹಾಕಿ ಸಾಲ ಮಾಡಿ ಕೈ ಕಟ್ಟಿ ಕುಂತು ಹೆಂಡತಿಗೆ ಹೇಳಿ ಹೇಳ್ದಂಗ ಹೋಗಿ ಮಕ್ಕಳ ಮಕ್ಕ ನೋಡ್ದಂಗ ಹಗ್ಗ ತಗೊಂಡು ನೇಣ ಕೇಳಂತ ಪರಿಸ್ಥಿತಿ ನಿರ್ಮಾಣ ಆತಲ್ಲ. ನಾವೇನು ಪಾಪ ಮಾಡಿದ್ವಿ ದೇಶದಲ್ಲಿ? ಸಂತಿಗೆ ಹೋಗಿ ಸಂತಿ ಮಾಡಿಕೊಟ್ಟು ವಿಷದ ಬಾಟ್ಲಿ ತಗೊಂಬಂದು ವಿಷ ಕುಡಿದು ಸಾಯಂತ ಪರಿಸ್ಥಿತಿ ನಿರ್ಮಾಣ ಆತಲ್ಲ ಯಾರಿಂದ? ರೈತನೇ ರಾಷ್ಟ್ರದ ಬೆನ್ನೆಲುಬು ನಿಜ. ಅವನ ಬೆನ್ನೆಲುಬಿಗೆ ಯಾರು ಗಟ್ಟಿಯಾಗಿ ನಿಂತಾರೋ, ಯಾವ ಸರ್ಕಾರಗಳು ನಿಂತವು? ಅಪಹಾಸ್ಯ ಮಾಡಿ ನಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ ಕೃಷಿ ಮಾಡೋದು.
ಈಗ ನಾವು ಆಹಾರ ಧಾನ್ಯವನ್ನು ಬೆಳೆದೇ ಇದ್ರೆ ಈ ದೇಶದ ಪರಿಸ್ಥಿತಿ ಏನಾಗ್ತಿತ್ತು ಅನ್ನೋದ್ರ ಬಗ್ಗೆ ಯಾವುದೇ ಸರ್ಕಾರಗಳು ನಮ್ಮನ್ನು ಅರ್ಥ ಮಾಡ್ಕೊಂಡಿಲ್ಲ. ಸರ್ಕಾರ ಯಾವೇ ಇರ್ಬೋದು, ಕೇಂದ್ರದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು. ಉದಾಹರಣೆಗೆ ಸಾಲ ಹೆಂಗಾಯ್ತು ಅಂತ ಹೇಳಿದ್ರೆ, 50 ವರ್ಷದಿಂದ ಒಂದು 50 KG ಡಿಎಪಿ ಚೀಲಕ್ಕೆ 62 ರೂಪಾಯಿ ಇತ್ತು, ಒಂದು ಯೂರಿಯಾ ಚೀಲಕ್ಕೆ 30 ರೂಪಾಯಿ ಇತ್ತು. ಈ ಒಂದು ಡಿಎಪಿ ಚೀಲ 1500 ರೂಪಾಯಿ, 1500. ಒಂದು ಯೂರಿಯಾ ಗೊಬ್ಬರ ಚೀಲ 350 ರೂಪಾಯಿ. ಅದು ತನ್ನ ಬೆಲೆಯನ್ನ ಎಷ್ಟು ಹೆಚ್ಚಿಗೆ ಮಾಡ್ಕೊಂತ ಅಂದ್ರೆ 15 ಪಟ್ಟು 20 ಪಟ್ಟು ತನ್ನ ಬೆಲೆಯನ್ನ ಹೆಚ್ಚಿಗೆ ಮಾಡ್ಕೊಂತ. ಅಂದ್ರೆ ಅದು ಕೈಗಾರಿಕೆಯವರು ತಯಾರು ಮಾಡೋದು, ಅದಕ್ಕೆ ಬೆಲೆ ನಿಗದಿ ಮಾಡೋ ಹಕ್ಕನ್ನು ಅವ್ರು ಕೊಟ್ಟರು. ಅವರೆಲ್ಲ ಎಲ್ಲ ದರಗಳನ್ನು ಏರಿಕೆ ಮಾಡಿದರು. ಉದಾಹರಣೆಗೆ ಒಂದು ಬೆಂಕಿಪಟ್ಟಣ, ನಮ್ಮ ಹಳ್ಳಿಯಲ್ಲಿ ಅಂಗಡಿಯಲ್ಲಿ ಮಾರಾಟ ಮಾಡ್ತಕ್ಕಂಥ ಬೆಂಕಿಪಟ್ಟಣ ಬರೀ 5 ಪೈಸಾ ಕೊಡ್ತಿದ್ರು. ಇವತ್ತು 1 ರೂಪಾಯಿ ಬೆಲೆ ಬಾಳ್ತಾ ಇತ್ತು, ಅದಕ್ಕೆ ಬೆಲೆ ಕಟ್ಟಿದ್ದಾರೆ.
ಅವ್ರ ಅಂಗಡ್ಯಾಗ ಕೊಡ್ತೈತಿ. ಅವ್ರ ಅಂಗಡಿ ನಾವು ಕಿತ್ತು ತಗೊಂಬರ್ತೀವಿ.
ಅದು 20 ಪಟ್ಟು ತನ್ನ ಬೆಲೆಯನ್ನು ಹೆಚ್ಚಿಗೆ ಮಾಡ್ಕೊಂತ. ಹಂಗಾರೆ ಫ್ಯಾಕ್ಟ್ರಿಯಲ್ಲಿ ಇರ್ತಕ್ಕಂಥವು ತಯಾರಾಗ್ತಕ್ಕಂಥವಕ್ಕೆ ಬೆಲೆ ಕಟ್ಟ ಹಕ್ಕನ್ನ ಸರ್ಕಾರ ಅವ್ರಿಗೆ ಕೊಟ್ಟ ಮೇಲೆ ನಾವು ಬೆಳೆದಂತ ಬೆಳೆಗಳಿಗೆ ಬೆಲೆ ಕಟ್ಟಂತ ಹಕ್ಕನ್ನ ಯಾಕೆ ಕೊಡ್ಲಿಲ್ಲ?
ರಾಮಣ್ಣ ಅಂಗಡ್ಯಾಗ.
ನಿಜವಾಗಿಯೂ ನಿಮಗೆ ಬೆಲೆ ಕಟ್ಟಂತ ಹಕ್ಕನ್ನು ಕೊಟ್ಟಿದ್ದ ಕರೆ ಆದ್ರೆ ಈ ಸರ್ಕಾರಗಳ ಮುಂದೆ ಕೈ ಒಡ್ಡಿ ನಿಲ್ಲಂತ ಅವಶ್ಯಕತೆ ನಮಗಿಲ್ಲ. ನಾವು ಸ್ವಾವಲಂಬಿಗಳಾಗಿ ಬದುಕ್ತಕ್ಕಂಥ ಬದುಕನ್ನು ಕಟ್ಕೊಳ್ಳೋಕೆ ಸಾಧ್ಯ ಇದೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, 72% ಇದ್ದೀವಿ ನಾವು. ಈ ಭೂಮಿಯನ್ನ ಉಳುಮೆ ಬಿತ್ತಿ ಬೆಳೆದು ಕೃಷಿಯನ್ನ ಮಾಡ್ತಕ್ಕ.